ಎದೆ ಎದೆಯ ಕರೆಯ ನಂಬಿ ನಾಡ ನಾಡಿಗಳಲ್ಲಿ ಹೊಮ್ಮಿ ಜೀವ ತುಂಬಿ ಭಾವ ತುಂಬಿ ಬಾಳ ತುಂಬಿ ಬಾಯುವ ವಿ.ಎಸ್. ಕರ್ಕಿಯವರ ವಾಣಿಯಂತೆ 1857ರಿಂದ 1942ರವರೆಗೆ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹೋರಾಟಗಾರರ ದಾರಿ ಬಂದೇ ಭಾರತದ ಸ್ವಾತಂತ್ರ್ಯದ ಗುರಿ. ಸಂಚಿನಿಂದ ಬಂದ ಬ್ರಿಟಿಷರು ಇಡೀ ಭಾರತದ ಆಡಳಿತದ ಸೂತ್ರ ನೀಡಿದರು. ತಾಯಿ ಭಾರತಿಯನ್ನು ಸಂಕೋಲೆಗಳಿಂದ ಬಿಡಿಸಿ ರಕ್ಷಿಸಿದಾಗ ಮಾತ್ರವೇ ಅಂದು ತಾಯಿಯ ಮುಖ ಅರಳುವುದೆಂದು. ಎದೆ ಎದೆಯ ಕರೆಯ ನಂಬಿ ನಾಡ ನಾಡಿಗಳಲ್ಲಿ ಹೊಮ್ಮಿ ಜೀವ ತುಂಬಿ ಭಾವ ತುಂಬಿ ಬಾಳ ತುಂಬಿ ಬಾಯುವ ವಿ.ಎಸ್. ಕರ್ಕಿಯವರ ವಾಣಿಯಂತೆ 1857ರಿಂದ 1942ರವರೆಗೆ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹೋರಾಟಗಾರರ ದಾರಿ ಬಂದೇ ಭಾರತದ ಸ್ವಾತಂತ್ರ್ಯದ ಗುರಿ. ಸಂಚಿನಿಂದ ಬಂದ ಬ್ರಿಟಿಷರು ಇಡೀ ಭಾರತದ ಆಡಳಿತದ ಸೂತ್ರ ನೀಡಿದರು. ತಾಯಿ ಭಾರತಿಯನ್ನು ಸಂಕೋಲೆಗಳಿಂದ ಬಿಡಿಸಿ ರಕ್ಷಿಸಿದಾಗ ಮಾತ್ರವೇ ಅಂದು ತಾಯಿಯ ಮುಖ ಅರಳುವುದೆಂದು. ಎದೆ ಎದೆಯ ಕರೆಯ ನಂಬಿ ನಾಡ ನಾಡಿಗಳಲ್ಲಿ ಹೊಮ್ಮಿ ಜೀವ ತುಂಬಿ ಭಾವ ತುಂಬಿ ಬಾಳ ತುಂಬಿ ಬಾಯುವ ವಿ.ಎಸ್. ಕರ್ಕಿಯವರ ವಾಣಿಯಂತೆ 1857ರಿಂದ 1942ರವರೆಗೆ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹೋರಾಟಗಾರರ ದಾರಿ ಬಂದೇ ಭಾರತದ ಸ್ವಾತಂತ್ರ್ಯದ ಗುರಿ. ಸಂಚಿನಿಂದ ಬಂದ ಬ್ರಿಟಿಷರು ಇಡೀ ಭಾರತದ ಆಡಳಿತದ ಸೂತ್ರ ನೀಡಿದರು. ತಾಯಿ ಭಾರತಿಯನ್ನು ಸಂಕೋಲೆಗಳಿಂದ ಬಿಡಿಸಿ ರಕ್ಷಿಸಿದಾಗ ಮಾತ್ರವೇ ಅಂದು ತಾಯಿಯ ಮುಖ ಅರಳುವುದೆಂದು. ಎದೆ ಎದೆಯ ಕರೆಯ ನಂಬಿ ನಾಡ ನಾಡಿಗಳಲ್ಲಿ ಹೊಮ್ಮಿ ಜೀವ ತುಂಬಿ ಭಾವ ತುಂಬಿ ಬಾಳ ತುಂಬಿ ಬಾಯುವ ವಿ.ಎಸ್. ಕರ್ಕಿಯವರ ವಾಣಿಯಂತೆ 1857ರಿಂದ 1942ರವರೆಗೆ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹೋರಾಟಗಾರರ ದಾರಿ ಬಂದೇ ಭಾರತದ ಸ್ವಾತಂತ್ರ್ಯದ ಗುರಿ. ಸಂಚಿನಿಂದ ಬಂದ ಬ್ರಿಟಿಷರು ಇಡೀ ಭಾರತದ ಆಡಳಿತದ ಸೂತ್ರ ನೀಡಿದರು. ತಾಯಿ ಭಾರತಿಯನ್ನು ಸಂಕೋಲೆಗಳಿಂದ ಬಿಡಿಸಿ ರಕ್ಷಿಸಿದಾಗ ಮಾತ್ರವೇ ಅಂದು ತಾಯಿಯ ಮುಖ ಅರಳುವುದೆಂದು.